ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech with Shreeram YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನಿಮಗೆ ವಿಡಿಯೋದ ಟೈಟಲ್ ಮತ್ತೆ ತಮ್ನಲ್ಲಿ ನೋಡಿ ಈಗಾಗಲೇ ಗೊತ್ತಾಗಿರುತ್ತೆ, ಈ ಒಂದು ಪ್ರಾಬ್ಲಮ್ನ ಪ್ರತಿದಿನ ನಿಮ್ಮ ಫೋನಲ್ಲಿ ಫೇಸ್ ಮಾಡ್ತಾನೆ ಇರ್ತೀರಾ. ಗುರು ಏನಿಲ್ಲ, ಒಂದು 11 ಗಂಟೆ 12 ಗಂಟೆ ಆಗಿರಲ್ಲ, ಆಗ್ಲೇ ನಿಮ್ಮ ಫೋನಿಗೆ ಒಂದು ಮೆಸೇಜ್ ಕೂಡ ಬಂದ್ಬಿಡುತ್ತೆ, 50% ಡೇಟಾ ಆಲ್ರೆಡಿ ಖಾಲಿಯಾಗಿದೆ, ಅಂದ್ರೆ 100% ಡೇಟಾ ಖಾಲಿಯಾಗಿದೆ ಅಂತ. ನೀವೇ ಒಂದ್ಸಲಿ ಶಾಕ್ ಆಗೋಗ್ಬಿಡ್ತೀರಾ, ಇದೇನ್ ಗುರು ಏನು ಯೂಸೇ ಮಾಡಲ್ಲ, ಇದಂಗೆ ಇದ್ದಕ್ಕಿದ್ದಂಗೆ ಖಾಲಿ ಆಗ್ಬಿಡ್ತಲ್ಲ ಅಂತ. ಸೊ ಅದಕ್ಕೂ ಕೂಡ ಕೆಲವೊಂದು ಸೆಟ್ಟಿಂಗ್ಸ್ಗಳು ನಿಮ್ಮ ಫೋನಲ್ಲೇ ಇದೆ, ಅದನ್ನ ನೀವು ಆನ್ ಮಾಡ್ಕೊಂಡಿರ್ತೀರಾ. ಆದ್ರೆ ಕೆಲವೊಂದು ಸೆಟ್ಟಿಂಗ್ಸ್ ಅನ್ನು ತಿಳಿಸ್ಕೊಡ್ತೀನಿ. ಆ ಒಂದು ಸೆಟ್ಟಿಂಗ್ ಅನ್ನು ನೀವು ಆಫ್ ಮಾಡ್ಕೊಂಡ್ರಿ ಅಂದ್ರೆ ನೀವು 24 ಗಂಟೆ ಕೂಡ ತುಂಬಾ ಈಸಿಗೆ ಡೇಟಾವನ್ನ ಯೂಸ್ ಮಾಡಿದ್ರೆ ಕೂಡ ಬೇಗ ಖಾಲಿ ಆಗೋದಿಲ್ಲ. ಹಾಗಾದ್ರೆ ಇದು ಯಾವ ಸೆಟ್ಟಿಂಗ್ಸ್ ನಿಮ್ಮ ಫೋನ್ ಯಾವ ತರ ಮಾಡ್ಕೊಳ್ಳೋದು ಮತ್ತೆ ನಮ್ಮ ಡೇಟಾ ಬೇಗ ಖಾಲಿ ಆಗಬಾರ್ದು ಅಂದ್ರೆ ಏನೇನು ಸ್ಟೆಪ್ಸ್ ಅನ್ನ ಫಾಲೋ ಮಾಡಬೇಕು ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ರ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಎಲ್ಲ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿಯ ಹೊಸ ಟೆಕ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ವಿ ಅಂದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ನೋಡೋಣ. ಈಗ ಈ ಒಂದು ವಿಡಿಯೋದಲ್ಲಿ ಏನೊಂದು ಸ್ಟೆಪ್ಸ್ ಅನ್ನ ಹೇಳ್ಕೊಡ್ತೀನಿ ಮತ್ತೆ ಯಾವೊಂದು ಸೆಟ್ಟಿಂಗ್ಸ್ ಅನ್ನ ಹೇಳ್ಕೊಡ್ತೀನಿ, ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಿ. ಡೆಫಿನೆಟ್ ಹೇಳ್ತಾ ಇದ್ದೀನಿ, 100% ನಿಮ್ಮ ಫೋನಲ್ಲಿ ಬೇಗ ಡೇಟಾ ಅಂತೂ ಖಾಲಿ ಆಗೋದಿಲ್ಲ. ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಿಮ್ಮ ಫೋನಲ್ಲಿ ಗೂಗಲ್ ಪ್ಲೇ ಸ್ಟೋರ್ ಇರುತ್ತಲ್ಲ, ಡೈರೆಕ್ಟ್ ಆಗಿ ಗೂಗಲ್ ಪ್ಲೇ ಸ್ಟೋರ್ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಬೇಕಾಗುತ್ತೆ. ಕೆಲವರು ಇದನ್ನ ಮಾಡ್ಕೊಳ್ಳೋದಿಲ್ಲ, ಇಗ್ನೋರ್ ಕೂಡ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇಲ್ಲಿ ಮೇನ್ ಸೆಟ್ಟಿಂಗ್ ಕೂಡ ಆಗಿದೆ. ಇದನ್ನ ನೀವು ಆನ್ ಮಾಡಿದ್ರಿ ಅಂದ್ರೆ ಪ್ರತಿದಿನ ನಿಮಗೆ ಗೊತ್ತಿಲ್ಲ, ನಿಮಗೆ ಡೇಟಾ ಈಸಿಗೆ ಖಾಲಿ ಕೂಡ ಆಗ್ತಾ ಇರುತ್ತೆ. ಸಿಂಪಲ್ ಆಗಿ ಇಲ್ಲಿ ಪ್ರೊಫೈಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಸೆಟ್ಟಿಂಗ್ಸ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೆಟ್ವರ್ಕ್ ಅಂಡ್ ಪ್ರಿಫರೆನ್ಸ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೋಡ್ಬೋದು ಆಪ್ ಡೌನ್ಲೋಡ್ ಪ್ರಿಫರೆನ್ಸ್ ಅಂತ ಕಾಣ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಓವರ್ ಎನಿ ನೆಟ್ವರ್ಕ್ ಅಂತ ಇದ್ರೆ ಓಕೆ, ಇದು ಯಾವ್ದೇ ರೀತಿಯ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಇದೇನಕ್ಕೆ ಅಂದ್ರೆ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕು ಅಂದ್ರೆ ಮೊಬೈಲ್ ನೆಟ್ ಅಲ್ಲಿ ಡೌನ್ಲೋಡ್ ಮಾಡ್ಬೇಕಂದ್ರೆ ವೈಫೈ ಡೌನ್ಲೋಡ್ ಮಾಡ್ಬೇಕು ಅಂತ ಕೇಳುತ್ತೆ. ಸೊ ಹಾಗೆ ಇದೆ ಓವರ್ ಎನಿ ನೆಟ್ವರ್ಕ್ ಇರಲಿ, ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಆಟೋ ಅಪ್ಡೇಟ್ ಆಪ್ಸ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಲವರು ಏನ್ ಮಾಡಿರ್ತಾರೆ ಅಂದ್ರೆ updates all apps over wifi or mobile data ಅಂತ ಕಾಣ್ತಲ್ಲ, ಇಲ್ಲಿ ಫಸ್ಟ್ ಆಪ್ಷನ್ ಕಾಣ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ನೀವು ಇದನ್ನ ಯಾವಾಗ ಸೆಲೆಕ್ಟ್ ಮಾಡ್ಕೊಳ್ತೀರಾ ನಿಮ್ಗೆ ಗೊತ್ತಿಲ್ಲಂಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಅಪ್ಲಿಕೇಶನ್ಗಳು ಪ್ರತಿದಿನ ಅಪ್ಡೇಟ್ ಆಗ್ತಾನೆ ಇರುತ್ತೆ. ಇನ್ನೇನ್ ಗೊತ್ತಿಲ್ಲ ಗುರು, ಪ್ರತಿದಿನ ಅಪ್ಲಿಕೇಶನ್ಗಳಲ್ಲಿ ಹೊಸ ಹೊಸ ಫೀಚರ್ಸ್ ನ ತರ್ತಾನೆ ಇರ್ತಾರೆ, ಹಾಗಾಗಿ ಅಪ್ಡೇಟ್ಗಳು ಬರ್ತಾನೆ ಇರುತ್ತೆ. ಯಾವಾಗ ಅಪ್ಲಿಕೇಶನ್ಗಳು ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗ್ತಾ ಇರುತ್ತೆ, ನಿಮ್ಗೆ ಗೊತ್ತಿಲ್ಲಂಗೆ ಡೇಟಾ ಅಲ್ಲಿ ಕನ್ಸ್ಯೂಮ್ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಅದನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ನೋಡ್ಬೋದು don't auto update apps ಅಂತ ಕಾಣ್ತಲ್ಲ, ಇಲ್ಲಾಂದ್ರೆ ಅಪ್ಡೇಟ್ ಓವರ್ ವೈಫೈ ಓನ್ಲಿ ಅಂತ ಕಾಣ್ತಲ್ಲ, ಅದನ್ನ ಚೇಂಜ್ ಮಾಡ್ಕೊಂಡ್ರಿ ಅಂದ್ರೆ ನೀವಿಲ್ಲಿ ಮೊಬೈಲ್ ಡೇಟಾನ ಸೇವ್ ಮಾಡ್ಬೋದು. ಅಂದ್ರೆ ವೈಫೈ ಕನೆಕ್ಟ್ ಮಾಡ್ಕೊಂಡಾಗ ನೀವು ಅಪ್ಲಿಕೇಶನ್ಗಳು ಅಪ್ಡೇಟ್ ಆಗಬೇಕು ಅಂದ್ರೆ ನೋಡ್ಬೋದು ಇಲ್ಲಿ ಅಪ್ಡೇಟ್ ಓವರ್ ವೈಫೈ ಓನ್ಲಿ ಅಂತ ಕಾಣ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೇಡ ಗುರು ಅಪ್ಲಿಕೇಶನ್ಗಳು ಅಪ್ಡೇಟ್ ಆಗೋದೇ ಬೇಡ, ಬೇಕು ಅಂದ್ರೆ ನಾವೇ ಮ್ಯಾನುವಲ್ ಆಗಿ ಅಪ್ಡೇಟ್ ಮಾಡ್ಕೊಳ್ತೀವಿ ಅಂದ್ರೆ ಇಲ್ಲಿ ಕೆಳಗಡೆ ಅಂದ್ರೆ ಲಾಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು ನೀವು ಸೇಫ್ ಆಗ್ಬೋದು. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಆಟೋ ಪ್ಲೇ ವಿಡಿಯೋಸ್ ಅಂತ ಕಾಣ್ತಾರೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿದೆ. ಈಗ ನೋಡ್ಬೋದು ನೀವು ಕೆಲವೊಂದು ಅಪ್ಲಿಕೇಶನ್ ಗಳನ್ನ ಡೌನ್ಲೋಡ್ ಮಾಡಕ್ ಹೋಗ್ತೀರಾ, ಕೆಳಗಡೆ ಅಪ್ಲಿಕೇಶನ್ ಇಂಟ್ರೋಗಳು ಕೂಡ ಬರ್ತಾ ಇರುತ್ತೆ. ನಿಮ್ಗೆ ಗೊತ್ತಿದ್ದಂಗೆ ಅದು ಆಟೋಮೆಟಿಕ್ ಆಗಿ ಪ್ಲೇ ಕೂಡ ಆಗ್ತಾ ಇರುತ್ತೆ, ಅದು ಹೈ ಕ್ವಾಲಿಟಿಲಿ ಪ್ಲೇ ಆಗ್ತಾ ಇರುತ್ತೆ. ಆ ತರ ಪ್ಲೇ ಆಯ್ತು ಅಂದ್ರೆ ಇನ್ನೇನು ಗೊತ್ತಲ್ಲ, ಡೇಟಾ ಕಿತ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ನೋಡ್ಬೋದು ಕೆಳಗಡೆ don't auto play videos ಅಂತ ಕಾಣುತ್ತಲ್ಲ, ಇಲ್ಲಾಂದ್ರೆ auto play videos over WiFi only ಅಂತ ಕಾಣುತ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೆಸ್ಟ್ ಅಂದ್ರೆ don't auto play videos ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೀವು ಯಾವುದೇ ಅಪ್ಲಿಕೇಶನ್ಗಳಿಗೆ ವಿಸಿಟ್ ಮಾಡಿದ್ರು ಕೂಡ, ಡೌನ್ಲೋಡ್ ಮಾಡ್ಕೊಳಕ್ಕೆ ಹೋದ್ರು ಕೂಡ ಅಷ್ಟೇ, ಅಲ್ಲಿ ಇಂಟ್ರೋ ಇತ್ತು ಅಂದ್ರೆ ಅದು ಯಾವುದೇ ಕಾರಣಕ್ಕೂ ಪ್ಲೇ ಕೂಡ ಆಗೋದಿಲ್ಲ. ಇದರಿಂದ ನಿಮ್ಮ ಡೇಟಾ ಇಲ್ಲಿ ಸೇವ್ ಆಗುವಂಥದ್ದು. ಇನ್ನ ಹಾಗೆ ಹೋಮ್ ಸ್ಕ್ರೀನ್ ಬನ್ನಿ. ಇನ್ನ ಯೂಟ್ಯೂಬ್ ಅಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ ಅನ್ನ ಕೂಡ ಮಾಡ್ಕೊಬೇಕಾಗುತ್ತೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. ಸಿಂಪಲ್ ಆಗಿ ಯೂಟ್ಯೂಬ್ ನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ಮೇಲ್ಗಡೆ ಸೆಟ್ಟಿಂಗ್ಸ್ ನ ಐಕನ್ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ವಿಡಿಯೋ ಅಂಡ್ ಆಡಿಯೋ ಪ್ರೆಫರೆನ್ಸ್ ಅಂತ ಕೂಡ ಕಾಣುತ್ತೆ. ಇಲ್ಲಿ ವಿಡಿಯೋ ಕ್ವಾಲಿಟಿ ಪ್ರೆಫರೆನ್ಸ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡಬಹುದು ಇಲ್ಲಿ video quality and mobile networks ಅಂತ ಕಾಣುತ್ತಲ್ಲ, ಇಲ್ಲಿ ನಿಮ್ಮ ಫೋನ್ ಅಲ್ಲಿ ಏನಾಗಿರುತ್ತೆ ಅಂದ್ರೆ ಬೈ ಡಿಫಾಲ್ಟ್ ಆಟೋ ರೆಕಮೆಂಡೆಡ್ ಗೆ ಸೆಲೆಕ್ಟ್ ಕೂಡ ಇರುತ್ತೆ. ಅದನ್ನ ನೀವು ಚೇಂಜ್ ಮಾಡ್ಕೊಂಡ್ಬಿಟ್ಟು ಡೇಟಾ ಸೇವರ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನೀವೀಗ ಯಾವ್ದೋ ಒಂದು ಯೂಟ್ಯೂಬ್ ವಿಡಿಯೋನ ನೋಡ್ತಾ ಇದೀರಾ ಅನ್ಕೊಳ್ಳಿ, ಅಲ್ಲಿ ಆಟೋ ರೆಕಮೆಂಡ್ ಇತ್ತು ಅಂದ್ರೆ ಏನಾಗುತ್ತೆ ಅಂದ್ರೆ ಹೈ ಕ್ವಾಲಿಟಿಗೆ ಅದು ಸೆಟ್ ಕೂಡ ಆಗ್ಬಿಡುತ್ತೆ. ಅಂದ್ರೆ 720 ರೆಸೊಲ್ಯೂಷನ್, 1080p resolution ಇದಕ್ಕೆ ಅಪ್ಡೇಟ್ ಆಗ್ಬಿಡುತ್ತೆ. ಹಾಗಾಗಿ ನೀವು ಇಲ್ಲಿ ಡೇಟಾ ಸೇವರ್ಗೆ ಸೆಟ್ ಮಾಡ್ಕೊಂಡ್ರೆ ಅಂದ್ರೆ 360p resolution ಅದನ್ನ ಬೇಕು ಅಂದ್ರೆ ನೀವೇ ಅಲ್ಲಿ ಜಾಸ್ತಿ ಕೂಡ ಮಾಡ್ಕೊಬೋದು. ಇಂಟರ್ನೆಟ್ ಇತ್ತು ಇನ್ನು ಖಾಲಿ ಮಾಡ್ಬೋದು ಗುರು ಅಂದ್ರೆ ಅಲ್ಲಿ ಜಾಸ್ತಿ ಕೂಡ ಮಾಡ್ಕೊಬೋದು. ಬೇಡ ಗುರು ನೆಟ್ ಸೇವ್ ಮಾಡ್ಕೊಂಡು ನಾವು ವಿಡಿಯೋ ನೋಡಬೇಕು ಅಂದ್ರೆ ಡೇಟಾ ಸೇವರ್ಗೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಅಂದ್ರೆ ನೀವು ಯೂಟ್ಯೂಬ್ ವಿಡಿಯೋ ನೋಡಬೇಕು ಅಂದ್ರೆ ಕೇವಲ 360p resolution ಅಂದ್ರೆ 480p resolution ಅಲ್ಲಿ ಪ್ಲೇ ಕೂಡ ಆಗುತ್ತೆ. ಅದಾದ್ಮೇಲೆ ನೀವು ವೈಫೈಲಿ ವಿಡಿಯೋನ ನೋಡ್ತಿದ್ದೀರಾ, ಬೇರೆಯವರ ಇಂಟರ್ನೆಟ್ ಅಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಇಲ್ಲಿ ನೋಡಬಹುದು ಹೈ ಪಿಕ್ಚರ್ ಕ್ವಾಲಿಟಿ ಅಂತ ಕಾಣ್ತಲ್ಲ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ಆಗೋದಿಲ್ಲ ನಿಮ್ಮ ಮೊಬೈಲ್ ಡೇಟಾಗೆ. ಅದಾದ್ಮೇಲೆ ಇನ್ನ ನೆಕ್ಸ್ಟ್ ಎಲ್ಲರೂ ಕೂಡ ಸಾಮಾನ್ಯವಾಗಿ ಯೂಸ್ ಮಾಡೋದಿನ್ನ ಇನ್ಸ್ಟಾಗ್ರಾಮ್, ಅದು ಕೂಡ ಅಷ್ಟೇ. ಈಗಂತೂ ಯೂಟ್ಯೂಬ್ ಗಿಂತ ಜಾಸ್ತಿ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತೀರಾ, ಹಾಗಾಗಿ ಅಲ್ಲಿ ಅರ್ಧಕ್ಕರ್ಧ ಇಂಟರ್ನೆಟ್ ಅಲ್ಲೇ ಖಾಲಿ ಕೂಡ ಆಗುತ್ತೆ. ಹಾಗಾಗಿ ಹಾಗಾಗಬಾರ್ದು, ಡೇಟಾ ಅಲ್ಲೂ ಕೂಡ ಸೇವ್ ಆಗಬೇಕು ಅಂದ್ರೆ ಸಿಂಪಲ್ ಆಗಿ ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಪ್ರೊಫೈಲ್ ಐಕನ್ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮೇಲ್ಗಡೆ 3 ಡಾಟ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಹಾಗೆ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬನ್ನಿ. ಇಲ್ಲೊಂದು ಆಪ್ಷನ್ ಕೂಡ ಕಾಣುತ್ತೆ ನೋಡ್ಬೋದು, data usage and media quality ಅಂತ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಯೂಸ್ ಲೆಸ್ ಡೇಟಾ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಈ ಒಂದು ಆಪ್ಷನ್ ಎನೇಬಲ್ ಮಾಡ್ಕೊಳ್ಳಿ. ಇದನ್ನ ಎನೇಬಲ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ನೀವೀಗ ಇನ್ಸ್ಟಾಗ್ರಾಮ್ ನ ಥ್ರೂ ಒಂದು ರೀಲ್ ನ ನೋಡ್ತಿದ್ದೀರಾ, ಯಾವ್ದೊಂದು ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ಅಲ್ಲಿ ಯಾವುದೇ ಕಾರಣಕ್ಕೂ ಹೈ ಕ್ವಾಲಿಟಿಲಿ ಪ್ಲೇ ಆಗೋದಿಲ್ಲ. ಅದ್ರ ಬದಲಾಗಿ ಲೋ ಕ್ವಾಲಿಟಿಲಿ ಪ್ಲೇ ಕೂಡ ಆಗುವಂಥದ್ದು. ಆ ರೀಲ್ನ ಕೂಡ ನೋಡ್ಬೋದು. ಇನ್ ಕೇಸ್ ನಿಮಗೆ ಇದು ಅಡ್ಜಸ್ಟ್ ಆಗ್ಲಿಲ್ಲ ಗುರು, ನೆಟ್ ಹೋದ್ರೂ ಕೂಡ ಪರವಾಗಿಲ್ಲ ಅಂದ್ರೆ ಇದನ್ನ ಡೇಟಾ ಸೇವರ್ನ ಆಫ್ ಮಾಡ್ಕೊಂಡು ನೀವು ರೀಲ್ಸ್ ಅನ್ನ ನೋಡ್ಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಅದಾದ್ಮೇಲೆ ನೀವು ಇನ್ಸ್ಟಾಗ್ರಾಮ್ಗೆ ರೀಲ್ ನ ಅಪ್ಲೋಡ್ ಮಾಡ್ತೀರಾ ಅಂದ್ರೆ ನೋಡ್ಬೋದು ಕೆಳಗಡೆ ಅಪ್ಲೋಡೆಡ್ ಹೈಯೆಸ್ಟ್ ಕ್ವಾಲಿಟಿ ಅಂತ ಕಾಣುತ್ತಲ್ಲ, ಇದು ಕೂಡ ಅಷ್ಟೇ. ನೀವು ರೀಲ್ನ ಅಪ್ಲೋಡ್ ಮಾಡ್ಬೇಕಾದ್ರೆ ತುಂಬಾ ಜಾಸ್ತಿ ನೆಟ್ ಕೂಡ ಆಗುವಂಥದ್ದು. ಹಾಗೆ ವೈಫೈನ ಕನೆಕ್ಟ್ ಮಾಡ್ಕೊಂಡು ಅಪ್ಲೋಡೆಡ್ ಹೈಯೆಸ್ಟ್ ಕ್ವಾಲಿಟಿ ಅಂತ ಕಾಣುತ್ತಲ್ಲ, ಅದನ್ನ ಯೂಸ್ ಮಾಡ್ಕೊಬೋದು. ನೀವು ಮೊಬೈಲ್ ಇಂಟರ್ನೆಟ್ ಅಲ್ಲೇ ಕೂಡ ಅಪ್ಲೋಡ್ ಹೈಯೆಸ್ಟ್ ಕ್ವಾಲಿಟಿ ಸೆಟ್ಟಿಂಗ್ ಅನ್ನ ಆನ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀರಾ ಅಂದ್ರೆ ಇಲ್ಲೂ ಕೂಡ ಜಾಸ್ತಿ ಇಂಟರ್ನೆಟ್ ಕೂಡ ಕನ್ಸ್ಯೂಮ್ ಆಗುತ್ತೆ. ಇದು ನೀವು ಬೇಕು ಅಂದ್ರೆ ಆನ್ ಮಾಡ್ಕೊಂಬೋದಿಲ್ಲ ಅಂದ್ರೆ ಹಾಗೆ ಆಫ್ ಕೂಡ ಮಾಡ್ಕೋಬಹುದು. ಇಷ್ಟು ಸೆಟ್ಟಿಂಗ್ಸ್ ಅನ್ನ ನಿಮ್ಮ ಫೋನ್ ಅಲ್ಲಿ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ಹೇಳ್ತಾ ಇದೀನಿ, ನಿಮ್ಮ ಫೋನ್ ಅಲ್ಲಿ ಎಷ್ಟೋ ಇಂಟರ್ನೆಟ್ ಪ್ರತಿದಿನ ಸೇವ್ ಆಗ್ತಾ ಇರುತ್ತೆ. ಖಂಡಿತ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಫೋನ್ ಯೂಸ್ ಮಾಡೋ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching.